ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಘಾಟಿ ಸುಬ್ರಹ್ಮಣ್ಯ ದೇವಾಲಯಕ್ಕೆ ಹೋಗ್ತಾ ಇದ್ದೀವಿ. ಘಾಟಿ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ಏನ್ ವಿಶೇಷ ಇರುತ್ತೆ ಮತ್ತೆ ಈ ದೇವಾಲಯ ಹೇಗೆ ಪ್ರಾರಂಭ ಆಯ್ತು, ಇಲ್ಲಿ ಯಾವ ಯಾವ ಸಮಸ್ಯೆಗಳು ಬಗೆಹರಿಯುತ್ತೆ, ಇಲ್ಲಿನ ವಿಶೇಷತೆ ಏನು ಎಂಬುದನ್ನ ನಾನು ಈ ದಿನ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಸಂಪೂರ್ಣ ವಿಡಿಯೋವನ್ನ ನಾವು ಪ್ರಾರಂಭ ಮಾಡೋಣ ಬನ್ನಿ. ಘಾಟಿ ಸುಬ್ರಹ್ಮಣ್ಯವನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ ಸ್ನೇಹಿತರೆ. ಘಾಟಿ ಅಂದ್ರೆ ಏನು? ಘಾಟಿ ಅಂತ ಅಂದ್ರೆ ಗುಡ್ಡಗಾಡು, ಅಂದ್ರೆ ಕಾಡು, ಹಳ್ಳ, ನದಿ ಅಥವಾ ಗುಡ್ಡಗಳಿಂದ ತುಂಬಿರುವಂತ ಒಂದು ಪ್ರದೇಶ ಅಂತ ಹೇಳಿ ಘಾಟಿ ಅಂತ ಕರಿತೀವಿ. ಈ ghati subrahmanya ಹೇಗೆ ನಿರ್ಮಾಣ ಆಯ್ತು, ಘಾಟಿ ಸುಬ್ರಹ್ಮಣ್ಯಕ್ಕೂ ಮತ್ತೆ ಇಲ್ಲಿ ನಾಗಪೂಜೆಗೂ ಸಂಬಂಧ ಏನು, ಈ ಹಲವಾರು ಕ್ವಶನ್ಗಳು ತುಂಬಾ ಜನಕ್ಕೆ ಗೊತ್ತಿಲ್ಲ. ಯಾಕೆ ಅಂತ ಅಂದ್ರೆ ತುಂಬಾ ಜನ ಹೋಗ್ತಾರೆ ಘಾಟಿ ಸುಬ್ರಹ್ಮಣ್ಯಕ್ಕೆ, ಹೋಗಿ ಅಲ್ಲಿ ತಮ್ಮ ಹಲವಾರು ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಅಂತ ಹೇಳಿ ಪೂಜೆ ಸಲ್ಲಿಸ್ತಾರೆ, ಸರ್ಪ ಸಂಸ್ಕಾರಗಳನ್ನ ಮಾಡ್ತಾರೆ, ಅದೇ ರೀತಿ ಪೂಜೆಗಳನ್ನ ಮಾಡ್ತಾರೆ. ಹಾಗಾದ್ರೆ ಕರ್ನಾಟಕದ ವಿಶೇಷವಾದ ಘಾಟಿ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಬಂಧ ಸಮಸ್ಯೆಗಳು ಏಕೆ ಬಗೆಹರಿಯುತ್ತೆ, ಘಾಟಿ ಸುಬ್ರಹ್ಮಣ್ಯದಲ್ಲಿರುವಂತ ಆ ವಿಶೇಷವಾದ ವಿಗ್ರಹದ ಒಂದು ಪವರ್ ಏನು ಎಂಬುದನ್ನ ನಾನು ಈ ದಿನ ನಿಮ್ಗೆ ತಿಳಿಸೋದಕ್ಕೆ ಬಂದಿದ್ದೀನಿ. ಸ್ನೇಹಿತರೆ, ನಾವೀಗ ಘಾಟಿ ಸುಬ್ರಹ್ಮಣ್ಯ ದೇವಾಲಯದ ಒಳಭಾಗದಲ್ಲಿ ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಇದ್ದೀರಾ, ಇದೇ ಆ ನಾನು ಹೇಳ್ತಿದ್ನಲ್ಲ ವಿಶೇಷವಾದ ದೇವಾಲಯ. ನಾನು ಅವಾಗಲೇ ನಿಮ್ಗೊಂದು ಮಾತು ಹೇಳಿದ್ದೆ, ಏನ್ಕೆ ನಾವು ghati subrahmanya ದೇವಾಲಯದಲ್ಲಿ ಸರ್ಪ ಸಂಬಂಧ ಸಮಸ್ಯೆಗಳಿಗೆ ನಾವು ಹರಕೆ ಕಟ್ಕೊಳ್ತೀವಿ, ಏನ್ಕೆ ಬಗೆಹರಿತವೆ, ಈ ಕ್ವಶನ್ಗೆ ಉತ್ತರವನ್ನ ನಾನು ಈಗ ಹೇಳ್ತಾ ಹೋಗ್ತೀನಿ. ಬಂಧುಗಳೇ, ಇದು ದೊಡ್ಡ ಒಂದು ಅರಣ್ಯ ಪ್ರದೇಶ ಆಗಿರುತ್ತೆ. ಈ ಅರಣ್ಯ ಪ್ರದೇಶದಲ್ಲಿ ಒಂದು ಕಲ್ಲು ಇರುತ್ತೆ. ಒಬ್ರು ಋಷಿ ಇಲ್ಲಿ ಅರಣ್ಯ ಪ್ರದೇಶದಲ್ಲಿ ತಪಸ್ ಮಾಡ್ಬೇಕಾದ್ರೆ ಆ ವಿಶೇಷವಾದ ಕಲ್ಲು ಋಷಿಯ ಕಣ್ಣಿಗೆ ಕಂಡಾಗ ಅವ್ರೇನ್ ಮಾಡ್ತಾರೆ, ಅದನ್ನ ಗುರುತಿಸಿ ಅದನ್ನ ಆ ಭೂಮಿಯಿಂದ ಹೊರ ತೆಗೆಯುವಂತ ಪ್ರಯತ್ನ ಮಾಡ್ತಾರೆ. ಆಗ ಆ ಕಲ್ಲಿನಲ್ಲಿ ಎರಡು ಭಾಗದಲ್ಲಿ ವಿಶೇಷವಾದ ವಿಗ್ರಹಗಳಿರುತ್ತೆ. ಒಂದು ಆ ನಾಗ ಸಂಬಂಧಪಟ್ಟಂತಹ ಒಂದು ನಾಗರ ಎಡೆ ಇದ್ದಂತ ಕಲ್ಲಿದ್ರೆ, ಇನ್ನೊಂದ್ ಕಡೆ ವಿಷ್ಣು ಸಂಬಂಧಪಟ್ಟಂತಹ ಆಕೃತಿಗಳಿದ್ದಂತಹ ಒಂದು ಕಲ್ಲಿರುತ್ತೆ. ಅದನ್ನ ತಗೊಂಬಂದು ಇದೇ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸ್ನೇಹಿತರೆ, ಇಲ್ಲಿ ತುಂಬಾ ಜನ ಭಕ್ತರಿದ್ದಾರೆ. ಅವರು ಕೂಡ ಈ ದೇವಾಲಯಕ್ಕೆ ಬಂದಿದ್ದಾರೆ. ಆ ದೇವಾಲಯದಿಂದ ಅವ್ರಿಗೆ ಯಾವ್ಯಾವ ರೀತಿ ಒಳ್ಳೇದಾಗಿದೆ ಏನು ಎಂಬುದನ್ನ ನಾವು ಕೇಳ್ತಾ.
ದೇವಸ್ಥಾನದಲ್ಲಿ ನಮಗೆ ಈಡೇರುತ್ತೆ. ಆಮೇಲೆ ಎಲ್ಲಿಗೆ ಇದಾಗಿ ಇಲ್ಲಿ ನಮಗೆ ಏನಾಗಿದೆ ಬಂದ್ರೆ ಒಂದು ಸಮಾಧಾನ. ನಾವು ಆಕ್ಚುಲಿ ವೀಕ್ಲಿ ಒಂದ್ಸರಿ 15 ಡೇಸ್ ಒಂದ್ಸರಿ ಬಂದೇ ಬರ್ತೀವಿ. ಹಂಗಾಗಿ ಆ ಭಗವಂತನ ಕೃಪೆ ನಮ್ಗೆ.
ಸರಿ, ಈ ವಿಗ್ರಹ ಯಾವಾಗ ಪ್ರತಿಷ್ಠಾಪನೆ ಮಾಡಿರೋದು ಅಂತ ನಿಮ್ಗೆ ಏನಾದ್ರು ಮಾಹಿತಿ ಇದೆಯಾ?
ಇದು ಮೂಲ ವಿಗ್ರಹ ಇದು ಸುಮಾರು ಸಾವಿರಾರು ವರ್ಷಗಳ ವಿಗ್ರಹ ಇದು ಮೂಲ. ಇದು ಇಲ್ಲಿ ಏನಂದ್ರೆ ಸುಬ್ರಹ್ಮಣ್ಯೇಶ್ವರ ಮತ್ತು ಲಕ್ಷ್ಮೀ ಎರಡು ದೇವಸ್ಥಾನ ಒಂದೇ ವಿಗ್ರಹ, ಒಂದೇ ವಿಗ್ರಹದಲ್ಲಿ ಎರಡು ದೇವರ ದರ್ಶನವಾಗುತ್ತೆ.
ಏಕ ವಿಗ್ರಹದಲ್ಲಿ ಎರಡು ಇರುವಂತದ್ದು. ಯಾವ್ಯಾವ ಸಮಸ್ಯೆಗಳಲ್ಲಿ ಬಗೆಹರಿಯುತ್ತೆ ಸರ್?
ಅಲ್ಲಿ ಇಲ್ಲಿ ನಂಬಿಕೆ ಇಟ್ಟು ಬಂದ್ರೆ ಎಲ್ಲಾ ಸಮಸ್ಯೆಗಳಿಗೂ ಒಂದು ದಾರಿ ಖಂಡಿತ ಸಿಗುತ್ತೆ. ಭಗವಂತನ ಮೇಲೆ ನಂಬಿಕೆ ಇಡಬೇಕು, ಬರಬೇಕು.
ತಮ್ಮ ಹೆಸರು?
ಚನ್ನಕೃಷ್ಣ ಅಂತೇಳಿ, ದೊಡ್ಡಬಳ್ಳಾಪುರ.
ಸ್ನೇಹಿತರೆ, ಕೇಳಿದ್ರಲ್ಲ, ನಂಬಿಕೆಯಿಂದ ಬಂದು ಆ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡಿದ್ರೆ ಇಷ್ಟಾರ್ಥಗಳು ಈಡೇರುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ತಾರೆ. ಈ ಭರತ ಭೂಮಿಯ ವಿಶೇಷವೇ ಹಾಗೆ. ಯಾಕೆ ಅಂತ ಅಂದ್ರೆ ಈ ಮಣ್ಣಿನಲ್ಲಿ ಕಲ್ಲು, ನೀರು, ನೆಲ, ಜಲ ಪ್ರತಿಯೊಂದನ್ನು ಕೂಡ ನಾವು ಪೂಜಿಸ್ತೀವಿ. ಹಾಗಾಗಿ ಈ ಭರತ ಭೂಮಿಯಲ್ಲಿ ಪ್ರತಿ ಕಲ್ಲಿಗೂ ಕೂಡ ದೈವತ್ವವಿದೆ.
ಶ್ರೀ ಕ್ಷೇತ್ರ ಘಾಟಿ ಬಹಳ ವಿಶೇಷವಾದದ್ದು. ಇಲ್ಲಿ ಜನಗಳ ಒಂದು ಇಷ್ಟಾರ್ಥ ನೆರವೇರುತ್ತೆ. ಯಾರಿಗೆ ಸರ್ಪದೋಷ ಇರುತ್ತೆ, ಬಹಳ ದೂರ ಹೋಗ್ಬೇಕಾಗಿಲ್ಲ. ಇಲ್ಲೇ ಬಂದ್ರೆ ಅದೆಲ್ಲ ಅನುಚಾರವಾಗಿ 10 ವಂಶ 10 ತಲೆಮಾರಿಗೆ ಯಾವುದೇ ದೋಷ ಇಲ್ದಿರ ಪರಿಹಾರ ಆಗುತ್ತೆ. ಇತ್ತೀಚೆಗೆ ದೇವಸ್ಥಾನನ ತುಂಬಾ ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ದಾರೆ. ಇಲ್ಲಿ ಭಕ್ತಾದಿಗಳಿಗೆ ಏನೆಲ್ಲ ಬೇಕು ಅನುಕೂಲಗಳು ಮಾಡಿಕೊಟ್ಟಿದ್ದಾರೆ. ಭಗವಂತನ ದರ್ಶನ ಮಾಡ್ಕೊಂಡು, ಯಾರು ನಾಗ ಪ್ರತಿಷ್ಠೆ ಮಾಡಿರ್ತೀರಾ ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹರಕೆ ಮಾಡ್ಕೊಂಡ್ರೆ ಖಂಡಿತ ಭಗವಂತ ಈಡೇರಿಸ್ತಾನೆ. ಎಲ್ರಿಗೂ ಒಳ್ಳೇದಾಗ್ಲಿ.
ಸ್ನೇಹಿತರೆ, ಈ ಘಾಟಿ ಸುಬ್ರಹ್ಮಣ್ಯದಲ್ಲಿ ಹಲವಾರು ಸಮಸ್ಯೆಗಳು ಬಗೆಹರಿಯುತ್ತೆ. ಹೆಚ್ಚಾಗಿ ನಾಗ ಸಂಬಂಧಪಟ್ಟ ಸಮಸ್ಯೆಗಳಿಗೆ ಬರುವಂತ ಭಕ್ತರುಗಳು ಹರಕೆ ಕಟ್ಕೊಳ್ತಾರೆ. ಪ್ರತಿದಿನ ತಮ್ಮ ಸಮಸ್ಯೆಗಳನ್ನ ದೂರ ಮಾಡಿಕೊಂಡು ಸಾವಿರಾರು ಭಕ್ತರು ಇಲ್ಲಿಗೆ ಬಂದು ಒಳಿತು ಕಂಡಿದ್ದಾರೆ. ಸ್ನೇಹಿತರೆ, ಕೇಳಿದ್ರಲ್ಲ, ಘಾಟಿ ಸುಬ್ರಹ್ಮಣ್ಯಕ್ಕೆ ನೀವೆಂದಾದ್ರೂ ಭೇಟಿ ಕೊಟ್ಟಿದ್ರೆ ಅಥವಾ ನಿಮ್ಮ ಬೇಡಿಕೆಗಳು ಆ ದೇವಾಲಯದಲ್ಲಿ ಈಡೇರಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಅದೇ ರೀತಿ ಹೆಚ್ಚು ಜನಕ್ಕೆ ಈ ವಿಡಿಯೋನ ತಲುಪಿಸೋದಕ್ಕೆ ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.